ಸ್ವಂತ ಖರ್ಚಿನಿಂದ ಬಾಡಿಗೆ ಕಾರಿನಲ್ಲಿ ಮಂಗಳೂರಿನ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ಕೊಡಿಸಿರುವುದು ಉಲ್ಲೇಖನೀಯ. ನಿಮ್ಮ ಸೇವಾ ಮನೋಭಾವ ಮತ್ತು ಸಮಾಜದಲ್ಲಿ ಬದಲಾವಣೆ ತರಲು ತೆಗೆದುಕೊಂಡ ಪ್ರಯತ್ನಗಳು ನಮಗೆಲ್ಲರಿಗೂ ಪ್ರೇರಣೆಯಾಗಿದೆ. ನಿಮ್ಮ ಸೇವೆಯನ್ನು ನಾವು ಗಾಢವಾಗಿ ಮೆಚ್ಚುತ್ತೇವೆ ಮತ್ತು ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಜನಪರ ಸೇವೆಯನ್ನು ನಿರಂತರವಾಗಿ ಮಾಡುತ್ತಿರಲು ನಮ್ಮ ಸಂಸ್ಥೆಯು ಆಶಿಸುತ್ತದೆ. ತಾವು ಮಾಡಿದ ಸಮಾಜ ಸೇವೆಯನ್ನು ಗುರುತಿಸಿ 2024ರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ. KOTEKAR ವ್ಯವಸಾಯ ಸೇವಾ ಸಹಕಾರಿ ಸಂಘ 2024-25ನೇ ಸಾಲಿನ ಮಹಾಸಭೆಯಲ್ಲಿ ಗೌರವಿಸಲು ಸಂತೋಷಪಡಿಸುತ್ತೇವೆ. ತಮಗೆ ಇನ್ನಷ್ಟು ಆರೋಗ್ಯ, ಆಯುಷ್ಯ, ಸುಖ ಸಂಪತ್ತುಗಳನ್ನು ಕರುಣಿಸಲೆಂದು ಹಾರೈಸುತ್ತಾ ಈ ಸನ್ಮಾನ ಪತ್ರವನ್ನು ತಮಗೆ ಅರ್ಪಿಸುತ್ತೇವೆ. ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು, ಸಿಬ್ಬಂದಿ ವರ್ಗ ಹಾಗೂ ಸಂಘದ ಸರ್ವ ಸದಸ್ಯರು.
ಇಡೀ ಆಡಳಿತ ಮಂಡಳಿಗಳ ಸೊಸೈಟಿಯ ಸಿಬ್ಬಂದಿಯವರಿಗೆಲ್ಲ ಸುರುಕಾದ ಅಭಿನಂದನೆ ಸಲ್ಲಿಸಿದೆ. ಮಿತ್ರರೇ, ಯಾರೇ ಜನಸೇವೆ ಮಾಡ್ತಾರೆ ನಾವು 40 ವರ್ಷ ಕರೀದೆ ಆತೇ ವರ್ಷದ ಸಂಬಂಧ ಈ ಸೊಸೈಟಿಯ ಮೂಲಕ ಉಂಟು. ಸೊಸೈಟಿ ಆನಿಂದ ನಿಮಿತ್ತ ಯಾರು ತೂಯಿನ ಇಂಕೊಂಜಿ ಅನುಭವ ಈ ಸೊಸೈಟಿಗೆ ಬೆನ್ಪುನ ಸಿಬ್ಬಂದಿಗಳವರು ಈ ಸೊಸೈಟಿ ನಡಪವನ್ ಬೈದಿನ ಐತ ಆಡಳಿತ ಮಂಡಳಿಯವರು ಜನಗಳಿಗೆ ನೇರವಾದ ಮುಟ್ಟದ ಸಂಬಂಧ ದೀಪನಗಳು ಸಿಬ್ಬಂದಿನಕುಲ ಅಂಚನೆ ಬರ್ಪುನ ಗ್ರಾಹಕರೆಲ್ಲ ಅತ್ಯಂತ ಒಡನಾಟೋಡು ಪಾತ್ರದ ಪದ್ಧತಿ ಅಕಲ್ನ ವಿಶ್ವಾಸನ ಗಳಿಸೋಣ ನಿರ್ಮಾತ ಯಾನ್ ತೂವೊಂದು ಬೈದಿನಿ. ಅಂಚಾದ ಸೊಸೈಟಿ ಇತ್ತೆ ಪಾತೆರ್ನಾಗ ಕೆಲವರು ಪಂಡೇರು ಕೆಲವು ವಿಚಾರ ಮಾತಿನ ಮೂಲ ಪಾತೆರ್ದು ಮುಗಿಪರೆ ಕಷ್ಟ ಉಂಡು. ಅಂಚಾದ ಎಂಚಿನ ಇತ್ತಲ್ಲ ಸೊಸೈಟಿ ಮಹಾಸಭೆ ಆಪನಿಗೆ ಒಂಜಿ ತಿಂಗಳು ದುಂಬು ಮಾತೆರೆಗಳ ಒಂಜಿ ವರದಿ ಲೆತ್ತಾದ ಆ ವರದಿಗೆ ಎಂಚಿನ ದೋಷ ಇತ್ತಂಡ ಅವೇನು ಬರೆದು ಸುರುಕೆ ಒಂಜಿ ವಾರದ ದುಂಬು ಕಡಪುರದು ಕೊರ್ಲ ಆಡಳಿತ ಮಂಡಳಿಗೆ ಕಡಪುರದು ಕೊರ್ಲ ಅಕುಲು ಐತ ಬಗ್ಗೆ ವಿಮರ್ಶೆ ಮಲ್ತದ್ದು ಉತ್ತರ ರೆಡಿ ಮಲ್ತದ್ದು ಸಾಧ್ಯ ಆಪುಂಡು. ಮೂಲು ಬರ್ತದೆ ಇಂಚೆನೆ ಬರ್ತದೆ ಮಾತೆಲ್ಲ ಮಾತೆಲ್ಲ ಕಾಲ ಹರಣ ಆಪುಂಡು. ಐಕೊಡದು ಅವು ನಿಯಮದ ಅಂಚಿನಿ ಸೊಸೈಟಿ ಇಂಚಿನ ಪಾತೆರ್ನ ಸುರುಕೆ ತೆರಿಪಾದು ಇಂದು ನಮ್ಮ ಪ್ರತಿಯೊಂದು ವಿಷಯಗಳ ಒರಿಯೊರಿಯ ಪಾತ್ರ ಇತ್ತಿಂದ ಅವು ಆತಂಜಿ ಸಮಾಧಾನ ತೋಜಿ ಅಂತಿತ್ತೆ ಅಂದು ನಡ್ತೊಂದು ಬೈದಿನ ನೇನು ಒಂಚೂರು ಬದಲಾವಣೆ ಮನ್ಪೆರೆ ತೂವೊಡು ಒಂಜಿ ಎಲ್ಲಂಜಿ ಒಂಜಿ ಆಸೆ ಆತೆ. ಅಂಚ ಯಾನ್ ಬಹುಶಃ ಈ ಒಂಜಿ ಫಲಾಪೇಕ್ಷೆನೆ ಯಾಪಲ ಅಭೀಕ್ಷೆ ಮಲ್ತನ ಸಾಧಾರಣ ಈ ಸಮಾಜ ಸೇವೆ ಮಲ್ತೊಂದು ಬತ್ತಿನ ಪೊರ್ತುಡು ನೀನು ಗುರ್ತ ಮಲ್ ಸಮಾಜ ಗುರ್ತ ಮಲ್ಪರೆ ಮುಖ್ಯ ಕಾರಣ ಒಂಜಿ ಪತ್ರಕರ್ತೆ ಎಂಕಲ ನೆರೆ ಕರೆತ ದಿನೇಶ್ ನಾಯ್ಕ್ ಪನ್ಪುನಾರು. ಆರು ಒಂಜಿ ದಿನ ಯಾನ್ ಮಸನಡು ಒಂಜಿ ಮರಣ ಪತ್ತವನ್ನು ಪುನಗ ಮೆಲ್ಲ ಬತ್ತದ ಪಿರಾಡು ಉಂತುದು ಎನ್ನೊಂಜಿ ಫೋಟೋ ತಿಕ್ಕೊಂಡು ಪೋದು ನಾಲ್ಕು ದಿನ ಕರಿನಕ ಪಂಡೇರು, ಬಾಬಣ್ಣ ಯಾನ್ ಒಂಜಿ ಫೋಟೋ ದೀತೆ, ಯಾನವಿನ ಪೇಪರ್ಗೆ ಪಾಡುವೆ, ಎನ್ನ ಅಭ್ಯಂತರದಾಲ ಇಜ್ಜಂತ ಉಂಟು ಎಂಕ ಗೊತ್ತಿಜಾಂಡ್. ಅಂಚ ಪಾಡ್ದು ಆನಿ ಬೊಕ್ಕ ಅವು ಪೇಪರ್ ಬರ್ತದೆ. ಆ ಪೇಪರ್ ಬೇತೆ ಬೇತೆ ಪೇಪರ್ ತಕ್ಕಲು ಅವೇನು ಕರೆಕ್ಟ್ ಮಾಡ್ತದೆ news ಮಂತ್ ಪಾಡಿಯರು. ಐದು ಬೊಕ್ಕ ಮಾತ್ರ ಸಮಾಜ ಏನನ್ನು ಗುರುತಿಸಾಂಡು ಗುರುತಿಸಾಯಿ ಜನಲ ಐಕ್ ದುಂಬು ನಮ್ಮ ಸಮಾಜ ಸೇವೆ ಮಲ್ತಿನ ಪಡೆದು ಜನ ಎಂಕ್ಲೆಗ್ ಗೌರವ ಕೊಡಂತೇಳಿ. ಅಂಚ ಈ ರೀತಿಯ ಬೆಳವಣಿಗೆ ಯಾವೊಂದು ಬತ್ತಿನ ಕರ್ನ ಸರ್ತಿ ಯಾನೆಲ್ಲ ಜಿಲ್ಲಾ ರಾಜ್ಯ ಪ್ರಶಸ್ತಿಗೆ ಅಪೇಕ್ಷೆ ಮಾಡ್ತಾನಾಯ್ತು. ಯಾನೊಂಜಿ ಸಂಘ ಸಂಸ್ಥೆಗೆ ಸಲಹೆಗಾರ ತೊಕ್ಕೊಟ್ಟುಡು ಕೆಲಸ ಮಾಡ್ತಂತಿನ ಆ ಸಂಘ ಸಂಸ್ಥೆ ತಕ್ಕಲು ಎನ್ನ ವಿಚಾರವನ್ನು ಬರೆದು ರಾಜ್ಯದ ಸರ್ಕಾರಕ್ಕೂ ತೆರಿಪಾಯರು. ಅಕುಲು ಐತ ಮುಖ್ಯಸ್ಥರು ಪಂಡೇರು, ಈ ಜನಕ್ಕೂ ನಿಕ್ಕುಲು ಇತ್ತನ ಬರೆಪುನಿ, ನಿಕ್ಲು ದುಂಬೆ ಯಾರಿಗೆ ಪ್ರಶಸ್ತಿ ಕೊಡಲಿಕ್ಕೆ ಪಂಡತೆ ಖಾಲಿ ಪ್ರಥಮ ಎನ್ನ ಅರ್ಜಿಡೆ ಅಕುಲು ಪ್ರಶಸ್ತಿ ಕೊಡ್ತಾರೆ. ಅಂಚ ಸಂದಿನ ಒಂಜಿ ಗೌರವನು ಮೂಲು ಈ ವೇದಿಕೆ ಇಲ್ಲ ನೆಗೆ ದುಂಬುಡ್ಲ ಜಿಲ್ಲಾ ಪ್ರಶಸ್ತಿಗೆ ಪಡೆಯಿನ ಇಲ್ಲ ಸೀತಾರಾಮ್ ಬಂಗೇರಿ ಒಳ್ಳೆ ಅರೇನ ಮುಲ್ಪ ಅಂಚನೆ ಜಿಲ್ಲಾ ಪ್ರಶಸ್ತಿ ಪಡೆಯ ಸಂದರ್ಭಗಳು ಗೌರವಿಸಿದ್ದೇವೆ. ಇಂತಿಪ್ಪೆ ಈ ಗೌರವ ನಿಜವಾದ ಭಾರಿ ಖುಷಿಯಾಗಿ ನಾನು ಮಾತಾ ಸಿಬ್ಬಂದಿ ವರ್ಗಗಳ ಆಡಳಿತ ಮಂಡಳಿಗಳ ಕೊಡುವ ಎನ್ನ ಅಭಿನಂದನೆ ಸಲ್ಲಿಸದೆ ಎಲ್ಲ ಪಾತ್ರ ಲಭಿಕೆ.
ಸುಬ್ರಹ್ಮಣ್ಯ ಭಟ್ ಇವರು ಸಭೆಯ ಕಾರ್ಯಸೂಚಿಯ ಕ್ರಮಬದ್ಧವಾದ ವ್ಯವಸ್ಥೆ ಇಲ್ಲದಿರುವುದನ್ನು ಪ್ರಶ್ನಿಸುತ್ತಾರೆ. ಹಾಗೂ ಇದಕ್ಕೆ ಇನ್ನು ಮುಂದಿನ ಇದರಲ್ಲಿ ಮಹಾಸಭೆಯಲ್ಲಿ ನಾವು ಆ ಕ್ರಮಬದ್ಧವಾದ ಕಾರ್ಯಸೂಚಿ ಹಾಗೂ ಅದರ ವಿಸ್ತೃತ ವಿವರಣೆಯ ವರದಿಗೆ ಅನುಕೂಲವನ್ನು ಮಾಡಿಕೊಡುತ್ತೇವೆ ಎಂದು ಈ ಮೂಲಕ ಆಶ್ವಾಸಿಸುತ್ತೇವೆ. ಹಾಗೂ ಜಮಾ ತಟ್ಟೆ ಪಟ್ಟಿಯಲ್ಲಿ ಲೆಕ್ಕ ಪರಿಶೋಧನಾ ವರದಿಗೆ ನೀಡಿದ ಸಂಖ್ಯೆಯಲ್ಲಿ ಹಾಗೂ ಸದಸ್ಯರಿಗೆ ನೀಡಿದ ಅಂಕೆಯಲ್ಲಿ ಸ್ವಲ್ಪ ವ್ಯತ್ಯಾಸ ಕಂಡುಕೊಂಡದ್ದು ಇದನ್ನು ಪ್ರಶ್ನೆ ಮಾಡಿದ್ದಾರೆ. ಇದರ ಪ್ರಕಾರ ವರದಿ ಪುಸ್ತಕ ಪ್ರಿಂಟ್ ಮಾಡುವಾಗ ಆದಷ್ಟು ಕೂಲಂಕುಷವಾಗಿ ಪರಿಶೀಲಿಸಿ ಅದನ್ನು ನೀಡಬೇಕಾಗಿ ನಮಗೆ ಸಲಹೆಯನ್ನು ನೀಡುತ್ತೇವೆ. ಹೊಸದಾಗಿ ನಿರ್ಮಿಸಿದ ಕಟ್ಟಡದ ಲೆಕ್ಕಪತ್ರದ ಬಗ್ಗೆ ಕೇಳಿಕೊಂಡಿರ್ತೇವೆ. ಆದರೆ ಇದು ಮುಂದಿನ ನಮ್ಮ ವಾರ್ಷಿಕ ವರದಿಯಲ್ಲಿ ಅದನ್ನು ಪ್ರಸ್ತುತಪಡಿಸುತ್ತೇವೆ ಎಂದು ನಮ್ಮ ಸಿ ಅವರು ಸಲಹೆ ನೀಡುತ್ತಾರೆ. ಹಾಗೂ ಕಳವಾದ ಚಿನ್ನದ ಇನ್ಶೂರೆನ್ಸ್ ಕವರೇಜ್ಗಳ ಬಗ್ಗೆ ಪ್ರಶ್ನೆ ಮಾಡಿರುತ್ತಾರೆ. ಒಂದು ವೇಳೆ ಕಳವಾದ ಚಿನ್ನದಲ್ಲಿ ಆಂಶಿಕ ಭಾಗ ದೊರಕದೇ ಇದ್ದಲ್ಲಿ ಅಥವಾ ಇನ್ಶೂರೆನ್ಸ್ ಕ್ಲೇಮ್ ಆಗದ ಪಕ್ಷದಲ್ಲಿ ಆಗುವ ನಷ್ಟವನ್ನು ತಪ್ಪಿಸಲು ಆದಷ್ಟು ಪೊಲೀಸ್ ಇಲಾಖೆಗೆ ಒತ್ತಡ ತಂದು ಸೂಕ್ತ ವ್ಯವಸ್ಥೆ ಮಾಡುವಂತೆ ನಮ್ಮನ್ನು ಆಗ್ರಹಿಸಿದ್ದಾರೆ. ಇದರ ಬಗ್ಗೆ ನಮ್ಮ ಆಡಳಿತ ಮಂಡಳಿಯು ಸಂಪೂರ್ಣವಾಗಿ ತುಂಬು ಒಂದು ಇದರಿಂದ ಕಾರ್ಯಪ್ರವೃತ್ತರಾಗುತ್ತಾರೆ ಅಂತೇಳಿ ಮುಂದಿನ ವರದಿ ವರ್ಷಕ್ಕೆ ವಿವರಣೆ ನೀಡಿದ್ದಾರೆ. ಆಮೇಲೆ ವರದಿ ಪುಸ್ತಕವನ್ನು ಪ್ರಕಾಶಿಸುವಾಗ ಆದಷ್ಟು ಹಿರಿಯ ಸದಸ್ಯರೊಂದಿಗೆ ಸಮಾಲೋಚಿಸಿ ತಪ್ಪು ಬರದ ಹಾಗೆ ಕೂಲಂಕಷವಾಗಿ ಪರಿಶೀಲಿಸಿ ವರದಿ ಪುಸ್ತಕ ಪ್ರಕಟಿಸಬೇಕೆಂದು ಕೇಳಿಕೊಂಡಿರ್ತಾರೆ. ಹಾಗೂ ನಮ್ಮ ಇನ್ನೋರ್ವ ಸದಸ್ಯರಾದ ಮೋಹನ್ ಕಿನ್ಯರವರು ತಲಪಾಡಿ ಶಾಖೆಯಲ್ಲಿ ಚಿನ್ನಾಭರಣ ಕಳವಿಗೆ ಕಾಯ್ದಿರಿಸಿದ್ದು, ಅಂದರೆ ಆ ಮೊತ್ತವನ್ನು ಕಾಯ್ದಿರಿಸಿದ ಬಗ್ಗೆ ಪ್ರಶ್ನೆಯನ್ನು ಮಾಡಿದ್ದಾರೆ. ಅದರ ಬಗ್ಗೆ ನಮ್ಮ ಸಿ ಅವರು ಅದರ ವಿವರಣೆ ನೀಡಿರುತ್ತಾರೆ.
ಈಗಾಗಲೇ 80% ಚಿನ್ನಾಭರಣ ಬಂದಿದ್ದು, ಕೊರತೆ ಇರುವ ಚಿನ್ನಾಭರಣಕ್ಕೆ ಈ ಮೊತ್ತವನ್ನು ಕಾಯ್ದಿರಿಸಲಾಗಿದೆ ಎಂದು ಅದರ ಬಗ್ಗೆ ವಿವರಣೆ ನೀಡಿರುತ್ತಾರೆ. ಈ ಸೀತಾರಾಮ್ ಬಂಗೇರವರು ಇನ್ನೊಬ್ಬ ನಮ್ಮ ಸದಸ್ಯರು ಕೊರತೆ ಇರುವ ಚಿನ್ನಾಭರಣದ ಮೌಲ್ಯವನ್ನು ನೀಡುವ ಬಗ್ಗೆ ವಿವರಣೆ ಕೇಳಿದ್ದಾರೆ ಮತ್ತು ಅದಕ್ಕೆ ಸಮರ್ಪಕ ರೀತಿಯಲ್ಲಿ ವಿವರಣೆ ನೀಡಿರುತ್ತಾರೆ. ಯಶೋವರ್ಧನೆಯವರು ನಮ್ಮ ಬ್ಯಾಂಕಿನ ಸೆಕ್ಯೂರಿಟಿ ವ್ಯವಸ್ಥೆ ಬಗ್ಗೆ ಪ್ರಶ್ನೆಯನ್ನು ಮಾಡಿರುತ್ತಾರೆ. ಅಂದರೆ ಉತ್ತಮವಾದ ವಿನ್ಯಾಸದ ಕಟ್ಟಡದಲ್ಲಿ ಅಥವಾ ಕಟ್ಟಡವನ್ನು ಈಗಿರುವ ಕಟ್ಟಡವನ್ನು ಉತ್ತಮ ವಿನ್ಯಾಸದಲ್ಲಿ ಮಾಡುವ ಬಗ್ಗೆ ಸಲಹೆಯನ್ನು ನೀಡುತ್ತಾರೆ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ನಾವು ನಿರ್ಣಯವನ್ನು ಕೈಗೊಳ್ಳುವ ಒಂದು ಮನಸ್ಥಿತಿಯನ್ನು ಹೊಂದಿದ್ದೇವೆ. ಹಾಗೂ ಚಿನ್ನಾಭರಣದ ಕಳವಿನ ತನಿಖೆಯಲ್ಲಿ ಪ್ರಗತಿಯ ಬಗ್ಗೆ ವಿವರಣೆ ಕೇಳಿದ್ದಾರೆ. ಅಗತ್ಯವಿದ್ದರೆ ಸಂಘದ ಸದಸ್ಯರೆಲ್ಲರೂ ನಾವು ಒಗ್ಗೂಡಿ ಒಂದು ಮನವಿಯನ್ನು ನೀಡುವಂತಹ ಒಂದು ಉತ್ತಮವಾದ ಸಲಹೆಯನ್ನು ನೀಡುತ್ತಾರೆ. ಪಾರ್ಕಿಂಗ್ ವ್ಯವಸ್ಥೆ ಬಗ್ಗೆ ಸಲಹೆಯನ್ನು ನೀಡುತ್ತಾರೆ. ಶ್ರೀಯುತ ಪ್ರಶಾಂತ್ ಗಟ್ಟಿಯವರು ನಮ್ಮ ಇನ್ನೋರ್ವ ಸಂಘದ ಸದಸ್ಯರು ಕೊರತೆ ಇರುವ ಚಿನ್ನದ ಬಗ್ಗೆ ಸಂಘ ಕೈಗೊಂಡ ಕ್ರಮ, ತನಿಖೆಯ ಹಾದಿ, ಪ್ರಗತಿ ಹಾಗೂ ಅವರಿಗೆ ಮರುಪಾವತಿ ಬಗ್ಗೆ ವಿವರಣೆ ಕೇಳಿದ್ದಾರೆ. ಹಾಗೂ 15% ಡಿವಿಡೆಂಡ್ ಏರಿಕೆಯ ಇಳಿಕೆಯ ಬಗ್ಗೆ, ಏಕಾಏಕಿ ಇಳಿಕೆಯ ಬಗ್ಗೆ ಅದನ್ನು ಕನಿಷ್ಠ 20% ಏರಿಕೆ ಮಾಡುವ ಬಗ್ಗೆ ಕೋರಿಕೆಯನ್ನು ಮಾಡಿರುತ್ತಾರೆ. ಹಾಗೂ ಸಿಬ್ಬಂದಿ ಬೋನಸ್ 1 ತಿಂಗಳು 2 ತಿಂಗಳ ಬಗ್ಗೆ ನೀಡಿಕೆ ನೀಡುತ್ತಾರೆ. ಇದಕ್ಕೂ ಮುಂದಿನ ವರ್ಷದಲ್ಲಿ ಯಾವುದಕ್ಕೆ ಬೇಕಾದ ಕ್ರಮವನ್ನು ಕೈಗೊಳ್ಳುವ ಭರವಸೆಯನ್ನು ಅಧ್ಯಕ್ಷ ನೀಡುತ್ತಾರೆ. ಶ್ರೀ ಕೃಷ್ಣ ತಾಮಾರ್ ಇನ್ನೋರ್ವ ನಮ್ಮ ಸಂಘದ ಸದಸ್ಯರು ಆಸ್ತಿ ಜವಾಬ್ದಾರಿ ತಕ್ಕೆಯಲ್ಲಿ ಸ್ಥಿರಾಸ್ತಿಯ ಬಗ್ಗೆ ವಿವರಣೆ ಕೇಳಿದ್ದಾರೆ. ಅವರ ಪ್ರಕಾರ 300 ಗ್ರಾಮದಲ್ಲಿರುವಂತಹ ನಮ್ಮ ಕಚೇರಿಯನ್ನು ತಮ್ಮದೇ ಸ್ವಂತ ಜಾಗ ಇರುವಂತಹ ಆಫೀಸ್ ಜಾಗದಲ್ಲಿ ಕಟ್ಟಡಕ್ಕೆ ಸ್ಥಳಾಂತರಿಸುವ ಬಗ್ಗೆ ಸಲಹೆಯನ್ನು ನೀಡುತ್ತಾರೆ. ಮುಂದಿನ ದಿನಕ್ಕೆ ಇದನ್ನು ಕೂಡ ಪರಿಶೀಲಿಸುವ ಭರವಸೆಯನ್ನು ನೀಡುತ್ತಾರೆ. ನೂತನ ಕಟ್ಟಡದ ಉದ್ಘಾಟನೆ ಖರ್ಚಿನ ಬಗ್ಗೆ ವಿವರಣೆಯನ್ನು ಕೇಳಿದ್ದಾರೆ. ಹಾಗೂ ಸುಬ್ಬಣ್ಣಯ್ಯ ಸ್ಮಾರಕ ಕಟ್ಟಡದ ಅಪರಿಚಿತರ ಪಾರ್ಕಿಂಗ್ ವಿಷಯದಲ್ಲಿ ಆಕ್ಷೇಪಣೆ ಎತ್ತಿದ್ದಾರೆ. ಇದನ್ನು ಸಮರ್ಪಕವಾಗಿ ನಿಭಾಯಿಸಲು ಸಲಹೆಯನ್ನು ನೀಡುತ್ತಾರೆ. ಮುಂದಿನ ವರದಿ ವರ್ಷದಲ್ಲಿ ಇದನ್ನು ಸರಿಪಡಿಸುವಂತಹ ಒಂದು ಆಲೋಚನೆಯನ್ನು ಮಾಡುವಂತಹ ನಿರ್ಣಯವನ್ನು ಸಂಘವು ಕೈಗೊಳ್ಳುತ್ತದೆ. ಶ್ರೀಮದ್ ಪ್ರಸನ್ನ ಗಟ್ಟಿ ಅವರು ಇನ್ನೊಂದು ಸಲಹೆಯನ್ನು ನೀಡುತ್ತಾರೆ. ಅಂದರೆ 0% ಸಾಲ ನೀಡುವಾಗ ಅಂದರೆ ಯಾರ ಹತ್ರ ಮೊತ್ತವಿರುತ್ತದೋ ಅವರಿಗೆ ಆ ಮೊತ್ತವನ್ನು ಭರಿಸಲು ಅನುಕೂಲವಾಗುವಂತೆ ಅದಕ್ಕೆ ಸಣ್ಣ ಬಡ್ಡಿಯಲ್ಲಿ ಒಂದು ಅಲ್ಪ ದಿನಕ್ಕೆ ಸಾಲ ನೀಡುವಂತೆ ಸಲಹೆಯನ್ನು ನೀಡುತ್ತಾರೆ. ಇದರಿಂದ ರೈತರಿಗೆ ಅನುಕೂಲವಾಗುವ ಉತ್ತಮ ಸಲಹೆಯನ್ನು ನೀಡುತ್ತಾರೆ. ಇದಕ್ಕೂ ಕೂಡ ನಮ್ಮ ಸಿ ಅವರು ಉತ್ತಮವಾದ ಒಂದು ವ್ಯವಸ್ಥೆಯನ್ನು ಮಾಡುವ ಭರವಸೆಯನ್ನು ನೀಡುತ್ತಾರೆ. ಮೈಲುತುತ್ತು ಸಬ್ಸಿಡಿ 2 ಅವಧಿಗೆ ನೀಡುವಂತೆ ಮನವಿಯನ್ನು ಮಾಡಿರುತ್ತಾರೆ. ಮತ್ತು ಸ್ಕಾಲರ್ಶಿಪ್ ಅನ್ನು ಉನ್ನತ ವ್ಯಾಸಂಗ ಶಿಕ್ಷಣವಾದ ವೈದ್ಯಕೀಯ ಹಾಗೂ ಇಂಜಿನಿಯರಿಂಗ್ಗೆ ವಿಸ್ತರಿಸುವ ಬಗ್ಗೆ ಮನವಿಯನ್ನು ನೀಡಿರುತ್ತಾರೆ. ಇದೆಲ್ಲವನ್ನು ಮುಂದಿನ ಆರ್ಥಿಕ ವರ್ಷ ಮಹಾಸಭೆಯಲ್ಲಿ ಕೈಗೊಳ್ಳುವಂತಹ ನಿರ್ಣಯವನ್ನು ಆಡಳಿತ ಮಂಡಳಿ ತೆಗೆದುಕೊಳ್ಳುತ್ತದೆ.
ವ್ಯವಸಾಯ ಸಹಕಾರಿ ಬ್ಯಾಂಕಿನ 24-25ನೇ ಸಾಲಿನ ಈ ಸಭೆಯ ಅಧ್ಯಕ್ಷತೆ ವಹಿಸಿದಂಥ ಕೋಟೆಕಾರ ವ್ಯವಸಾಯ ಸಹಕಾರ ಬ್ಯಾಂಕಿನ ಅಧ್ಯಕ್ಷರು, ಈ ಸಭೆಯ ಅಧ್ಯಕ್ಷರಾದ ಕೋಟೆಕಾರ ಕೆಳಗಿನಗುತ್ತು ಕೃಷ್ಣ ಶೆಟ್ಟಿ ಅವರಿಗೆ ಧನ್ಯವಾದವನ್ನು ಅರ್ಪಣೆ ಮಾಡ್ತೇನೆ. ಹಾಗೆಯೇ ಉಪಸ್ಥಿತರಿದ್ದಂಥ ಕೋಟೆಕಾರ ವ್ಯವಸಾಯ ಸಹಕಾರ ಬ್ಯಾಂಕಿನ ಉಪಾಧ್ಯಕ್ಷರಾದ ಅಬುಸಾಲಿ ಅವರಿಗೂ, ಹಾಗೆಯೇ ಎಲ್ಲ ನಿರ್ದೇಶಕರಿಗೂ, ಮತ್ತು ಈ ಮಹಾಸಭೆಯಲ್ಲಿ ಭಾಗವಹಿಸಿ 24, 24ನೇ, 25ನೇ ಸಾಲಿನ ಬ್ಯಾಂಕಿನ ಅಭಿವೃದ್ಧಿಯ ಬಗ್ಗೆ, ಕಾರ್ಯಕ್ರಮದ ಬಗ್ಗೆ ವಿಚಾರಿಸಿ ಮುಂದಕ್ಕೆ ಬ್ಯಾಂಕ್ ಯಾವ ರೀತಿಯಲ್ಲಿ ಮುಂದೆ ಹೋಗಬೇಕಂತ ಸೂಕ್ತ ಸಲಹೆಯನ್ನಿತ್ತು ಮುಂದಕ್ಕೆ ಈ ಬ್ಯಾಂಕು ಯಾವ ರೀತಿ ನಡೆಯಬೇಕಂತ ಒಂದು ಉದ್ದೇಶದಿಂದ ಉತ್ತಮ ಸಲಹೆಯನ್ನು ಕೊಟ್ಟಿದ ಎಲ್ಲರಿಗೂ ಧನ್ಯವಾದ. ಹಾಗೆಯೇ ಇಲ್ಲಿ ಬಂದು ಭಾಗವಹಿಸಿದಂಥ ಕೋಟೆಕಾರ ವ್ಯವಸಾಯ ಸಹಕಾರ ಬ್ಯಾಂಕಿನ ಎಲ್ಲ ಸಹಕಾರಿ ಬಂಧುಗಳಿಗೂ ಧನ್ಯವಾದವನ್ನು ಕೊಡುತ್ತಾ, ನಮ್ಮ ಈ ಕೋಟೆಕಾರ ವ್ಯವಸಾಯ ಸಹಕಾರಿ ಬ್ಯಾಂಕಿನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದಂಥ ಹರ್ಷವರ್ಧನ್ ಅವರಿಗೂ ಧನ್ಯವಾದವನ್ನು ಎಲ್ಲರ ಪರವಾಗಿ ಕೊಡ್ತಾ ಇದ್ದೇನೆ. ಹಾಗೆಯೇ ನಮ್ಮ ಈ ಒಂದು ಕೋಟೆಕಾರ ವ್ಯವಸಾಯ ಸಹಕಾರಿ ಬ್ಯಾಂಕಿನ ವತಿಯಿಂದ ನಮ್ಮ ಒಂದು ಸಹಕಾರಿ ಬ್ಯಾಂಕಿನ ಸದಸ್ಯರಾದಂಥ ಬಾಬು ಪಿಲಾರ್ ಅವರಿಗೆ ಗೌರವವನ್ನು ಸಲ್ಲಿಸಿ, ಅವರು ಗೌರವವನ್ನು ಸ್ವೀಕರಿಸಿದಂಥ ಬಾಬು ಪಿಲಾರ್ ಅವರಿಗೂ ಧನ್ಯವಾದವನ್ನು ಕೊಡ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿಗೆ ಕಾರಣಕರ್ತರಾದ ಬ್ಯಾಂಕಿನ ಎಲ್ಲ ಸಿಬ್ಬಂದಿಗಳಿಗೂ ಧನ್ಯವಾದವನ್ನು ಕೊಡ್ತಾ, ಈ ಒಂದು 24-25ನೇ ಸಾಲಿನ ಈ ಒಂದು ಮಹಾಸಭೆಯ ಕಾರ್ಯಕ್ರಮ ಈಗ ಮುಕ್ತಾಯವಾಗ್ತದೆ.